Hello friends, welcome back to the another video for YouTube channel. ನಿನ್ನೆಯಷ್ಟೇ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಯನ್ನು ಬಿಡುಗಡೆಯ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿ ಶಿಕ್ಷಕರ ನೇಮಕಾತಿ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ಇನ್ನು ನೀಡಿದ್ದಾರೆ. ಜೂನ್ ಒಂದರ ಒಳಗಡೆ ನಾವು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಭರವಸೆ. ಅದರ ಕುರಿತು ಎಚ್ ಎಸ್ ಟಿ ಆರ್ ಆಗಲಿ, G P S T R, P S T ಮತ್ತು P U lecturer recruitment tentative ಡೇಟ್ಸ್ಗಳು ಹೇಗಿರಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಬರೋಣ. ನೋಟಿಫಿಕೇಷನ್ ಆಗುತ್ತೋ ಅಥವಾ ಆಗಲ್ಲ ಅನ್ನೋದ್ರ ಬಗ್ಗೆ ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ನೇಮಕಾತಿ ಕುರಿತ ಅಧಿಸೂಚನೆ ಯಾವಾಗಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ಕೇಳ್ತಾ ಇದ್ದರು. ಸೊ ಹಾಗಾಗಿ ನಿನ್ನೆ ಶಿಕ್ಷಣ ಸಚಿವರು ಮಾಹಿತಿಯನ್ನು ನೀಡಿದ್ದಾರೆ. ತಮಗೂ ಕೂಡ ಗೊತ್ತಿದೆ, ಇವತ್ತು ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳಾಗಲಿ, ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳು ಸೊ ಒಂದು ಸ್ಟ್ರೈಕನ್ನು ಕೂಡ ಮಾಡಿದ್ದಾರೆ ಫ್ರೀಡಮ್ ಪಾರ್ಕ್ನಲ್ಲಿ, ಆದಷ್ಟು ಬೇಗ ನೇಮಕಾತಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಹಾಗಾಗಿ ಈಗ ಟೆಂಟೇಟಿವ್ ಡೇಟ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ನೋಟಿಫಿಕೇಷನ್ ಬಂದುಬಿಟ್ಟು I think most probably ಈ ತಿಂಗಳು ಕೊನೆಯ ವಾರ ಅಥವಾ ಮಾರ್ಚ್ನಲ್ಲಿ ನೋಟಿಫಿಕೇಷನ್ ಬರುವ ಎಲ್ಲ ಸಾಧ್ಯತೆಗಳಿದೆ. ಅಪ್ಲೈ ಏನು ಆನ್ಲೈನ್ ಅಪ್ಲಿಕೇಶನ್ ಮಾರ್ಚ್ ಅಥವಾ April, exam to be announced ಅಂತ ಇದೆ. I think most probably June ಒಂದರೊಳಗೆ ನಾವು ನೇಮಕಾತಿಯನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಏನು ಭರವಸೆ ನೀಡ್ತಾ ಇದ್ದಾರೆ. ಅದರ ಕುರಿತು tentative dates notification I think maybe February ಅಥವಾ ಮಾರ್ಚ್ ಮೊದಲನೇ ವಾರ ಬರೋದು ಎಲ್ಲ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಒಂದು ಹೋಪ್ ಇಟ್ಕೊಳ್ಳೋಣ. ಅದಾದ ಮೇಲೆ ಎಚ್ ಎಸ್ ಟಿ ಆರ್ ರಿಕ್ರೂಟ್ಮೆಂಟ್ಗೆ ನೋಡ್ತಾ ಬಂದರೆ, H S T R recruitment ಕೂಡ ನಿಮಗೆ ಫೆಬ್ರವರಿ ಅಥವಾ ಮಾರ್ಚಲ್ಲಿ notification, C E T exam through ಮೇನಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಚ್ ಎಸ್ ಟಿ ಆರ್ ಕುರಿತು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ಬೋದು ಶಿಕ್ಷಣ ಇಲಾಖೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಅದಾದ ಮೇಲೆ ಪಿ ಎಸ್ ಟಿ ಮತ್ತು G P S T R ಎರಡು ನೇಮಕಾತಿಗಳು ಎಟ್ ಎ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುವ ಸಾಧ್ಯತೆಗಳಿದೆ ವೀಕ್ಷಕರೇ. ಸೊ ಹಾಗಾಗಿ ಹತ್ತು ಸಾವಿರ nearly eight hundred ten thousand eight hundred ಶಿಕ್ಷಕರ ನೇಮಕಾತಿ ಎಚ್ ಕೆ ಮತ್ತು ನಾನ್ ಹೆಚ್ ಕೆ ವಿಭಾಗಕ್ಕೂ ಕೂಡ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಶಿಕ್ಷಣ ಸಚಿವರು ಏನು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಪಿ ಯು ಲೆಕ್ಚರರ್ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಇಪ್ಪತ್ತಾರು ಕುರಿತು ಕೂಡ ಭಾಳಷ್ಟು ಚರ್ಚೆಗಳು ನಡೀತಾ ಇವೆ. So I think most probably February ಮಾರ್ಚ್ನಲ್ಲಿ ಎಲ್ಲ ಶಿಕ್ಷಕರ ನೇಮಕಾತಿ ಆಗಲಿ, ಪಿ ಯು ಲೆಕ್ಚರರ್ ರಿಕ್ರೂಟ್ಮೆಂಟ್ ಆಗಲಿ, ನೇಮಕಾತಿಗಳ ಬಗ್ಗೆ ನೋಟಿಫಿಕೇಷನ್ ಬರುವ ಎಲ್ಲ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಒಂದು ಹೋಪ್ ಇದೆ. ಆದಷ್ಟು ಬೇಗ ನೇಮಕಾತಿ ಆದೇಶ ಅಧಿಸೂಚನೆ ಬರಲಿ. ವಿಡಿಯೋ ಇಷ್ಟದಲ್ಲಿ please like, share and subscribe. Thank you.